ಎಲ್ರಿಗೂ ನಮಸ್ಕಾರ, Parishrama Kitchen ಗೆ ಸ್ವಾಗತ. ಈ ದಿನ ನಾನು ಒಂದು ವಿಭಿನ್ನವಾದ ಅಷ್ಟೇ ರುಚಿಕರವಾದ ಸ್ವೀಟ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಅಕ್ಕಿ, ಗೋಧಿ ಹಾಗೆ ರಾಗಿಯನ್ನು ಬಳಸಿಕೊಂಡು ಹಾಲ್ಬಾಯಿ ಇಲ್ಲ ಮಣ್ಣಿಯನ್ನು ಮಾಡಿರೋದನ್ನು ನೀವು ಎಲ್ಲರ ಮನೆಯಲ್ಲೂ ನೋಡಿರ್ತೀರ, ತಿಂದಿರ್ತೀರ. ಈ ದಿನ ಒಂದು ವಿಭಿನ್ನವಾದ ರೆಸಿಪಿ ಅಂತ ಹೇಳಿದಾಗೆ ತೆಂಗಿನಕಾಯಿಯ ಹಾಲನ್ನು ಬಳಸಿಕೊಂಡು ತೆಂಗಿನಕಾಯಿ ಹಾಲಿನ ಗಿಣ್ಣು ಇಲ್ಲ ಮಣ್ಣಿ ಇಲ್ಲ ಹಾಲ್ಬಾಯಿ ಅಂತನಾರು ಹೇಳ್ಬೋದು. ರುಚಿಕರವಾದ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ತುಂಬಾ ವಿಭಿನ್ನ ಮತ್ತು ಅಷ್ಟೇ ಸುಲಭನೂ ಕೂಡ ಹೌದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಡೆ ಎಲ್ಲ ಮಾಡಿ ತಿನ್ಬೋದು ಇದನ್ನು. ಈ ರೆಸಿಪಿಯನ್ನು ತಿಳಿಯೋಣ. ಇಲ್ಲಿ ನಾನು ಈ ಗಿಣ್ಣನ್ನು ಮಾಡಲಿಕ್ಕೆ ಒಂದು ಫ್ರೆಶ್ ಆಗಿರುವಂಥ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಅದರ ಹೊಳ ಹೊರಗಡೆ ಇರುವ ಕಂದು ಭಾಗವನ್ನೆಲ್ಲ ತೆಗೆದುಕೊಳ್ಬೇಕು. ಈ ರೀತಿ ಸಿಪ್ಪೆಯನ್ನು ತೆಗೆದು ಹಾಗೆ ಇದ್ದರೂ ಪರವಾಗಿಲ್ಲ, ಆದರೆ ತುಂಬ ಬೆಳ್ಳಗಾಗಿ ಬರಲ್ಲ ಕಂದು ಭಾಗ ಇದ್ದರೆ. ಅದನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಿ ಮಿಕ್ಸರ್ ಜಾರಿಗೆ ಹಾಕಿ ಇದಕ್ಕೆ ರುಬ್ಬುವಷ್ಟು ನೀರನ್ನು ಹಾಕಿ, ಹಾಗೆ ತೀರಾ ತೆಳ್ಳಗಾಗೋದು ಬೇಡ. ನೋಡಿ, ಇಷ್ಟು ನುಣ್ಣು, ತುಂಬ ಅಂದರೆ ತುಂಬ ನುಣ್ಣಗಾಗಬೇಕು. ಈ ರುಬ್ಬಿರುವಂಥ ಈ ತೆಂಗಿನಕಾಯಿಯನ್ನು ಈ ರೀತಿ ಕಾಟನ್ ಬಟ್ಟೆಯೊಳಗಡೆ ಹಾಕಿ ಸೋಸ್ಕೊಳ್ಬೇಕು. ತುಂಬ ನೀರು ಹಾಕೋದು ಬೇಡ ಇದಕ್ಕೆ. ಆಮೇಲೆ ಕಾಯಿಸೋದು ಹೆಚ್ಚು ಟೈಮ್ ಬೇಕಾಗತ್ತೆ ಕಾಯಿಸಲಿಕ್ಕೆ. ಪೂರ್ತಿಯಾಗಿ ಹಿಂಡಿ ತೆಂಗಿನಕಾಯಿ ಹಾಲನ್ನು ತೆಗೆದಾದಮೇಲೆ ಈಗ ಹಿಂಡಿರುವಂಥ ಈ ಗಸಿಯಿಂದನೂ ಕೂಡ ನೀವು ಕಾಯಿ ಚಟ್ನಿಯನ್ನು ಮಾಡ್ಬೋದು. ಇಲ್ಲೇ ಅಕ್ಕಿಯ ಜೊತೆಗೆ ಹಾಕಿ ರುಬ್ಬಿ ದೋಸೆನೂ ಕೂಡ ಮಾಡ್ಬೋದು, ರುಚಿಯಾಗಿರುತ್ತೆ ಅದು ಕೂಡ. ನೋಡಿ, ಇಷ್ಟು ಕಾಯಿ ಹಾಲು ರೆಡಿಯಾಗಿದೆ. ನಂತರ ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಕಾರ್ನ್ ಫ್ಲೋರನ್ನು ತೆಂಗಿನಕಾಯಿಯ ಹಾಲಿನಲ್ಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ಬೇರೆ ನೀರು ಬಳಸೋದು ಬೇಡ, ಅದರಲ್ಲೇ ಈ ರೀತಿ ಮಿಕ್ಸ್ ಮಾಡಿ ಗಂಟುಗಳೆಲ್ಲ ಇರಬಾರ್ದು, ಈ ಹಾಲಿನ ಜೊತೆಗೆ ಸೇರಿಸಿ. ನಂತರ ಇದಕ್ಕೆ ಒಂದು ಕಾಲು ಕಪ್ಪಾಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸಕ್ಕರೆ ಇಷ್ಟು ಸಾಕಾಗತ್ತೆ, ಯಾಕೆಂದರೆ ತೆಂಗಿನಕಾಯಿ ಹಾಲು ಕೂಡ ಸಿಹಿಯಾಗಿರೋದ್ರಿಂದ ಇಷ್ಟು ಸಕ್ಕರೆ ಸಾಕು. ಕಾಯಿಸಿ ಆದಮೇಲೆ ತುಂಬಾ ಸಿಹಿ ಆಗಿಬಿಡುತ್ತೆ ಆಮೇಲೆ. ನಂತರ ಈ ಹಾಲನ್ನು ಕಾಯಿಸಲಿಕ್ಕಿದೆ. ಕಾಯಿಸಲಿಕ್ಕೆ ಇಲ್ಲಿ ಒಂದು ದಪ್ಪ ತಳದ ಪಾತ್ರೆನ ತಗೊಳ್ಳಿ. ಅದಕ್ಕೆ ಈ ತೆಂಗಿನಕಾಯಿಯ ಹಾಲನ್ನು ಹಾಕಿ ನಿಧಾನವಾಗಿ ಆದಷ್ಟು ಮೀಡಿಯಮ್ ಉರಿಯಲ್ಲಿ ತಿರುಗಿಸ್ತಾ ಇರಬೇಕು ಈ ರೀತಿಯಲ್ಲಿ. ಮೊದಲಿಗೆ ಒಂದು ಐದು ನಿಮಿಷ ನೀವು ಕೈ ಬಿಡದೆ ಕಾಯಿಸಬೇಕು. ಒಂದು ಐದು ನಿಮಿಷಕ್ಕೆಲ್ಲ ಇದು ಗಟ್ಟಿ ಆಗಿಬಿಡುತ್ತೆ. ನೋಡಿ, ಐದು ನಿಮಿಷದ ನಂತರ ಇದು ಗಟ್ಟಿ ಆಯಿತು. ಇದಕ್ಕೆ ತುಪ್ಪ ಎಣ್ಣೆ ಏನೂ ಬೇಕಾಗಲ್ಲ. ನೋಡಿ, ಈಗ ಒಂದು ಹತ್ತು ನಿಮಿಷ ಆಯಿತು. ಒಂದು ಹದಿನೈದು ನಿಮಿಷಕ್ಕೆಲ್ಲ ಇದು ಇಷ್ಟು ಗಟ್ಟಿಗೆ ಬಂದಿರುತ್ತೆ. ನೀವು ನೀರನ್ನು ಹೆಚ್ಚು ಹಾಕಿದರೆ ಜಾಸ್ತಿ ಹೊತ್ತು ಕಾಯಿಸಬೇಕಾಗತ್ತೆ. ಹಾಗಾಗಿ ತೆಂಗಿನಕಾಯಿಯ ಹಾಲನ್ನು ತೆಗೆಯುವಾಗ ನೀರನ್ನು ಆದಷ್ಟು ಕಡಿಮೆನೇ ಬಳಸಿ. ಇದು ಈಗ ಪೂರ್ತಿಯಾಗಿ ಆಗಿದೆ. ಅಂದರೆ ನೋಡಿ, ಮಧ್ಯೆ ಎಲ್ಲ ಗುಳ್ಳೆಗಳು ಬರ್ತಾ ಇದೆ. ಈಗ ಇದು ಪೂರ್ತಿಯಾಗಿ ಆಗಿದೆ. ನಂತರ ಇದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅಂದರೆ ನಾವಿಲ್ಲಿ ಹಲ್ವ ಎಲ್ಲ ಮಾಡಿದಾಗ ಹೇಗೆ ಮಾಡ್ತೀವೋ ಅದೇ ಥರನೇ ಬಿಸಿ ಇರುವಾಗಲೂ ಕೂಡ ಹಾಕ್ಕೊಳ್ಬೋದು, ಏನೂ ಆಗಲ್ಲ.
ಇದು ಪೂರ್ತಿಯಾಗಿ ತಣದ ಮೇಲೆ ಇದನ್ನು ಫ್ರಿಜ್ ಒಳಗಡೆ ಇರಬೇ ಇಡಬೇಕು. ಒಂದು ಎರಡು ಗಂಟೆಗಳ ಕಾಲ ಆದರೂ ಇಡಬೇಕು ಫ್ರಿಜ್ ಒಳಗಡೆ. ನೋಡಿ, ಇದು ಫ್ರಿಜ್ನಿಂದ ಹೊರಗಡೆ ತೆಗೆದಿದ್ದೇನೆ ನಾನು, ಕೈಗೆಲ್ಲ ಅಂಟ್ಕೊಳ್ತಾ ಇಲ್ಲ. ತುಂಬಾ ಚೆನ್ನಾಗಿ ಬಂದಿದೆ. ತೆಂಗಿನಕಾಯಿ ಹಾಲಿಂದು ಅಂತ ಗೊತ್ತೇ ಆಗಲ್ಲ, ಅಷ್ಟೊಂದು ರುಚಿಯಾಗಿದೆ. ಮತ್ತು ಅಷ್ಟೇ ಸಾಫ್ಟಾಗಿಯೂ ಕೂಡ ಇದೆ. ಜಾಸ್ತಿ ಯಾವುದೇ ರೀತಿಯಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಡ. ನೋಡಿದವರು ತಿಂದವರು ಎಲ್ಲರಿಗೂ ಇಷ್ಟವಾಗುವಂಥದ್ದು. ನೀವು ಈ ರೆಸಿಪಿಯನ್ನು ನೋಡಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಇದೇ ರೀತಿಯ ಹೊಸ ರೆಸಿಪಿಯನ್ನು ನೋಡಲಿಕ್ಕೆ Parishrama Kitchen ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನಂತೂ ಖಂಡಿತ ಮಾಡಿ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.